ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಕಲ್ಯಾಗೇಟ್ನ ವಾಸವಿ ವಿದ್ಯಾನಿಕೇತನ ಶಾಲೆಯ 36ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 7.12.2025ರ ಭಾನುವಾರ ಸಂಜೆ 5 ಗಂಟೆಗೆ ಆಯೋಜಿಸಲಾಗಿದೆ. ಆದ್ದರಿಂದ ಶಾಲಾ ಮಕ್ಕಳ ಪೋಷಕರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶಾಲಾ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ವಾಸವಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ SG Ramesh ಗುಪ್ತಾರವರು ಮಾಧ್ಯಮದ ಮುಖೇನ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ BK Ranganath, ಕಾರ್ಯದರ್ಶಿ NK Suresh Babu, ಜಂಟಿ ಕಾರ್ಯದರ್ಶಿ RN Nagendra Babu, ಖಜಾಂಚಿ SP Nagesh, ಪ್ರಾಂಶುಪಾಲ DC Vasanthakumar ಹಾಗೂ ದೈಹಿಕ ಶಿಕ್ಷಕ ಪಂಚಾಕ್ಷರಿರವರು ಹಾಜರಿದ್ದರು.
ಇದು ವಾಸವಿ ಎಜುಕೇಷನ್ ಟ್ರಸ್ಟು ಮಾಗಡಿ. ಇದರ ಅಡಿಯಲ್ಲಿ ವಾಸವಿ ವಿದ್ಯಾನಿಕೇತನ, ವಾಸವಿ ವಿದ್ಯಾಪೀಠ ಎಂಬ ಸಂಸ್ಥೆ ನಡೀತಾ ಇದೆ. 1989 ಜೂನ್ರಲ್ಲಿ ಪ್ರಾರಂಭ ಆದಂಥ ಈ ಸಂಸ್ಥೆ 32-33 ಮಕ್ಕಳು ಅಂದು ಜಾಯ್ನ್ ಆಗಿದ್ದರು. ಉದ್ದೇಶ ಏನು ಅಂತಂತಂದರೆ, ಮಾಗಡಿಲಿ ಅಂದು ಗುಣಮಟ್ಟದ ಶಿಕ್ಷಣ ಕೊಡುವಂಥ ಶಾಲೆ ಇರಲಿಲ್ಲ. ಎಷ್ಟೋ ಅಫಿಷಿಯಲ್ಸು ಮಾಗಡಿಗೆ ಬರಬೇಕು ಅಂತಂದರೆ ಯೋಚನೆ ಮಾಡ್ತಾಯಿದ್ದಾರೆ. ಯಾಕೆಂತಂದರೆ ಅವರಿಗೆ ಮಕ್ಕಳ ಭವಿಷ್ಯ ಮುಖ್ಯ. ಅದೇ ಎಜುಕೇಷನ್ ಇದ್ದರೆ ಮಕ್ಕಳ ಭವಿಷ್ಯ ಉಜ್ವಲ ಆಗುತ್ತೆ ಅಂತ ಅವರ ಅಭಿಪ್ರಾಯ ಆಗಿರ್ತದೆ. ಹಾಗಾಗಿ ಯೋಚನೆ ಮಾಡ್ತಾಯಿದ್ರು. ನಾವು ನಮ್ಮ ತಂಡದ ಜೊತೆ ಮಾತಾಡಿದಾಗ, ಯಾಕೆ ನಾವು ಶಾಲೆ ಪ್ರಾರಂಭ ಮಾಡಬಾರ್ದು, ಒಂದು ಗುಣಮಟ್ಟದ ಶಿಕ್ಷಣ ಮಾಗಡಿಯಲ್ಲಿ ಕೊಡೋಣ, ಗ್ರಾಮಾಂತರ ಪ್ರದೇಶದಲ್ಲಿ ಅವರು ಕೂಡ ವಿದ್ಯಾವಂತರಾಗಬೇಕು, ನಾವು ಸೇವೆ ಮಾಡೋಣ ಅಂತೇಳಿ ಒಂದು ತೀರ್ಮಾನ ಮಾಡಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ಅಂದು ಪ್ರಾರಂಭ ಆದಮೇಲೆ ನಮಗೆ ಸುಮಾರು ಒಂದು 10 ವರ್ಷ ಯಾವುದೇ ಒಂದು ಎನ್ಕರೇಜ್ಮೆಂಟು ಸಾರ್ವಜನಿಕರು ಸಿಕ್ಕಲಿಲ್ಲ. ಯಾಕೆ ಅಂತಂದರೆ ಹೊಸ ಶಾಲೆ, ಇವರು ಯಾವುದೇ ಒಂದು ಸಮಾಜದವರು, ಇವ್ರ ಅನುಭವ ಇಲ್ಲ ಅನ್ನೋ ಒಂದು ಮಾತು ಕೂಡ ಬಂದಿತ್ತು. ಅದನ್ನು ನಾವು ಮೆಟ್ಟಿ ನಿಲ್ಲಬೇಕು ಅಂತೇಳಿ ಒಂದು ಗುಣಮಟ್ಟ ಶಿಕ್ಷಣ ಕೊಡಬೇಕು ಅಂತೇಳಿ ನಾವು ಪ್ರಾರಂಭ ಮಾಡಿದ್ವಿ. SLCಯಲ್ಲಿ ಪ್ರಥಮ ವರ್ಷವೇ ನಾವು 100% ರಿಸಲ್ಟ್ ಕೊಟ್ವಿ. ಅದಾದಮೇಲೆ ಪ್ರತಿ ವರ್ಷವೂ ಕೂಡ 100% ರಿಸಲ್ಟ್ ಕೊಟ್ವಿ. ಮತ್ತು ರಾಜ್ಯಕ್ಕೆ ಪ್ರಥಮ ಸ್ಥಾನ 3 ಬಾರಿ ತೆಗೆದುಕೊಂಡಿದ್ದೀವಿ. ರಾಜ್ಯಕ್ಕೆ ದ್ವಿತೀಯ ಸ್ಥಾನ 3 ಸಲ ತೊಗೊಂಡಿದ್ದೀವಿ. ಈ ವರ್ಷವೂ ಕೂಡ ನಮಗೆ ರಾಜ್ಯಕ್ಕೆ ದ್ವಿತೀಯ ಸ್ಥಾನ, 4ನೇ ಸ್ಥಾನ, 5ನೇ ಸ್ಥಾನ, ಈ ಥರ 4-5 ಸ್ಥಾನಗಳು ಬರ್ತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂತಂತಂದರೆ ಶಿಕ್ಷಕ ವೃಂದದವರು ಮತ್ತು ಆಡಳಿತ ಮಂಡಳಿಯವರ ಒಂದು ಸಹಕಾರ. ಈ ಒಂದು ಸಹಕಾರದಿಂದ ನಾವು ಒಂದು ಶಾಲೆ ನಡೆಸ್ಕೊಂಡು ಬರ್ತಾ ಇದ್ವಿ. ಜೊತೆಯಲ್ಲಿ ನಾವು ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ವಾರ್ಷಿಕೋತ್ಸವ ಅಂತ ಮಾಡ್ತೀವಿ. ಯಾಕೆ ಅಂತಂದರೆ ಪಠ್ಯಕ್ಕೆ ಎಷ್ಟು ಆದ್ಯತೆಯನ್ನು ಕೊಡ್ತೀವೋ ಅದೇ ರೀತಿ ಪಠ್ಯದ ಚಟುವಟಿಕೆ ಇದು ಕೂಡ.
ಮಕ್ಕಳಿಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತಂದರೆ ಭಾಳ ಇಷ್ಟಪಡ್ತಾರೆ. ಇವತ್ತು ಭಾನುವಾರ ಒಂದು ಶಾರೀರಿಕ ಪ್ರದರ್ಶನ ಮತ್ತು ಮನೋರಂಜನಾ ಕಾರ್ಯಕ್ರಮ ಇವೆಲ್ಲವನ್ನು ಕೂಡ ಇಟ್ಕೊಂಡಿದ್ದೀವಿ. ಇದರ ಬಗ್ಗೆ ಮಾಹಿತಿಯನ್ನು ಪೋಷಕರಿಗೆ ಕೊಟ್ಟಿದ್ದೀವಿ, ಪತ್ರಿಕೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಕೂಡ ಬರ್ತಾ ಇದ್ದಾರೆ. ಮತ್ತು ಜಡ್ಜು, ಲೋಕಾಯುಕ್ತದಲ್ಲಾಗಿರ್ತಕ್ಕಂಥ ಜಡ್ಜು ಕೂಡ ಇಲ್ಲಿ ಬರ್ತಾ ಇದ್ದಾರೆ. MLA ಅವರು ಭಾಗವಹಿಸ್ತಾ ಇದ್ದಾರೆ, ಗಣ್ಯ ವ್ಯಕ್ತಿಗಳು ಭಾಗವಹಿಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಕಾರ್ಯಕ್ರಮ ಚೆನ್ನಾಗಿ ಮಾಡಬೇಕು ಅಂತೇಳಿ ನಮ್ಮ ಆಸೆ. ಆ ಒಂದು ಆಸೆ ಪ್ರತಿ ವರ್ಷ ಕೂಡ ನೆರವೇರಿಸ್ಕೊಂಡು ಬರ್ತಾ ಇದ್ವಿ. ಪೋಷಕರು ಕೂಡ ಅದೇ ರೀತಿ ಸ್ಪಂದಿಸ್ತಾ ಇದ್ದಾರೆ. ಯಾಕೆ ಅಂತಂದರೆ ನಾವು ಕೊಡುವಂಥ ಕಾರ್ಯಕ್ರಮ ವಿಭಿನ್ನವಾಗಿರ್ತದೆ. ನೀವು ಕೂಡ ಬಂದು ಇಲ್ಲಿ ಗಮನಿಸಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂತಂದರೆ ಮಕ್ಕಳೊಂದು ಶಾರೀರಿಕ ಪ್ರದರ್ಶನ ಅಂತಂದರೆ ಒಂದು ಸಾಹಸಮಯ, ಒಂದು ರೋಮಾಂಚನ. ಕೆಲವು ಸಲ ನನಗೆ ಭಯ ಆಗುತ್ತೆ, ಪಂಚಾಕ್ಷರಿ ಏನಪ್ಪ ಈ ರೀತಿ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ ಅಂತ ನಾನು ಅಂತಿರ್ತೀನಿ. ಯಾಕೆ ಅಂತಂದರೆ ಮಕ್ಕಳು ಎರಡು ಕಾಲ ಮೇಲೆ ಕಾಲು ಸಪೋರ್ಟ್ ಕೊಟ್ಟು ರಿಂಗಲ್ಲಿ ಬ್ಯಾಲೆನ್ಸ್ ಮಾಡ್ತಾರೆ. ಬುಲೆಟ್ನಲ್ಲಿ ಸುಮಾರು 8ರಿಂದ 10 ಜನ ಮಕ್ಕಳು ಬರ್ತಾರೆ. ಈ ರೀತಿ ಅನೇಕ ಸಾಹಸಮಯ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿರ್ತಕ್ಕಂಥವ್ರು ಅಂತಂದರೆ ನಮ್ಮ ಮುಖ್ಯವಾಗಿ ಪಂಚಾಕ್ಷರಿಯವರು ಮತ್ತು ಅವರ ಸಂಗಡಿಗರು, ಇಶ್ರತ್ ಫಾತಿಮಾ ಇರ್ಬೋದು, ನಿಸರ್ಗ ಇರ್ಬೋದು, ಚಂದ್ರಶೇಖರ್ ಇರ್ಬೋದು, ಇವರು 4 ಜನಗಳ ಪ್ರಯತ್ನದಿಂದ ನಾಳೆ ಒಂದು ಒಳ್ಳೆಯ ಕಾರ್ಯಕ್ರಮ ಬರುತ್ತೆ ಅಂತ ನಾನಂತೂ ಭಾವಿಸಿದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ವಸಂತ್ ಕುಮಾರ್ ಅವರು, ಮೈರಾ ಮೇಡಮ್ರವರು, ಎಲ್ಲ ಶಿಕ್ಷಕರು ಕೂಡ ಸಹಕಾರ ಕೊಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಆಡಳಿತ ಮಂಡಳಿಯವರು ನಮ್ಗೆ ಯಾವತ್ತೂ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಾರೆ. ನೀವು ಮಾಡ್ರಪ್ಪ, ನಾವು ನಿಮ್ಮ ಜೊತೆ ಇರ್ತೀವಿ, ಒಟ್ಟಿನಲ್ಲಿ ಶಾಲೆ ಚೆನ್ನಾಗಿರಬೇಕು, ಮಕ್ಕಳು ಚೆನ್ನಾಗಿರಬೇಕು, ಅದೇ ನಮ್ಮ ಉದ್ದೇಶ. ಇಲ್ಲಿ ಶಾಲೆಯಲ್ಲಿ ಬರ್ತಕ್ಕಂಥ ಯಾವುದೇ ಹಣವನ್ನು ಇವತ್ತಿನವರೆಗೂ 1 ರೂಪಾಯಿ ನಾವು ಯಾರೂ ತಗೊಂಡೋಗಿಲ್ಲ. ಈ ಶಾಲೆಯಲ್ಲಿ ಬರ್ತಕ್ಕಂಥ ಒಂದು ಹಣವನ್ನು ಇಲ್ಲೇ ವಿನಿಯೋಗಿಸ್ತೀವಿ. ಯಾಕೆಂದರೆ ನಮ್ಮ ಮಕ್ಕಳ ಅಭಿವೃದ್ಧಿ ಮುಖ್ಯ. ನಾವು ಯಾರೂ ಈ ಒಂದು ಶಾಲೆಯನ್ನು ಅವಲಂಬಿಸ್ಕೊಳ್ಳಿಲ್ಲ, ಇದರ ಮೇಲೆ ನಾವು ಜೀವನ ಮಾಡ್ತಾಯಿಲ್ಲ. ನಮಗೆ ನಮ್ಮದೇ ಆದಂಥ ವೃತ್ತಿ ಇದೆ, ಆ ವೃತ್ತಿಯಲ್ಲಿ ನಾವು ಹಣವನ್ನು ಗಳಿಸ್ಕೊತೀವಿ. ಶಾಲೆಯಲ್ಲಿ ಬರ್ತಕ್ಕಂಥ ಹಣವನ್ನು ಶಾಲೆಗೆ ಉಪಯೋಗಿಸಿ ಒಂದು ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ ಹೇಳಿ ನಮ್ಮ ಅಭಿಪ್ರಾಯ. ಹಾಗಾಗಿ ಕೊಡ್ತಾಯಿದ್ವಿ. ಇವತ್ತು ಪೋಷಕರು ಕೂಡ ನಮಗೆ ಸಹಕಾರ ಕೊಡ್ತಾಯಿದ್ದಾರೆ. ಕಳೆದ ತಿಂಗಳು ಈ ಒಂದು ನಮ್ಮ ಶಿಕ್ಷಣ ಕ್ಷೇತ್ರವನ್ನು, ನಮ್ಮ ಸಾಧನೆಯನ್ನು ಗಮನಿಸಿ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾದವರು ವಾಸವಿ ಎಕ್ಸಲೆನ್ಸ್ ಅವಾರ್ಡ್ ರಾಜ್ಯ ಮಟ್ಟದ ಒಂದು ಅವಾರ್ಡ್ ಕೂಡ ಕೊಟ್ಟರು. ಕಳೆದ ವರ್ಷ ರಾಷ್ಟ್ರೀಯ ಮಟ್ಟದಲ್ಲಿ ವಾಸವಿ ವಿದ್ಯಾಪೀಠ ಡೈನಾಮಿಕ್ ಶಾಲೆ ಅಂತಲೂ ಕೂಡ ಬಂದಿತ್ತು. ಹೀಗಾಗಿ ನಮಗೆ ಪ್ರಶಸ್ತಿಗಳು ಬರ್ತಾಯಿದೆ. ಏನು ಪ್ರಶಸ್ತಿಗಳು ಬರ್ತದೆ, ಆ ಜೊತೆಗೆ ನಮ್ಮ ಜವಾಬ್ದಾರಿ ಕೂಡ ಜಾಸ್ತಿ ಆಗ್ತದೆ. ನಾವು ಇಷ್ಟಕ್ಕೆ ಸೀಮಿತ ಆಗಬಾರ್ದು. ನೀವೇನು ಚೆನ್ನಾಗಿ ಮಾಡ್ರಪ್ಪ ಅಂತೇಳಿ ಒಂದು ಪ್ರಶಸ್ತಿ ಕೊಡ್ತಾರೆ, ಆ ರೀತಿ ನಾವು ಮುನ್ನಡೆಸ್ಕೊಂಡು ಹೋಗ್ತೀವಿ. ಸೊ ನಿಮ್ಮೆಲ್ಲರ ಅದರಲ್ಲೂ ಮುಖ್ಯವಾಗಿ ಪತ್ರಕರ್ತರ ಸಹಕಾರ, ದೃಶ್ಯ ಮಾಧ್ಯಮದವರ ಸಹಕಾರ ಇದ್ದರೆ ನಮ್ಮ ಶಾಲೆ ಇನ್ನೂ ಎತ್ತರಕ್ಕೆ ಬೆಳೆಯುತ್ತೆ ಅಂತ ನಾನಂತೂ ಭಾವಿಸ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ ಭಾನುವಾರ ಅಂದರೆ ಇದೇ ತಿಂಗಳು 7ನೇ ತಾರೀಕು ಭಾನುವಾರ ಸಂಜೆ 5 ಗಂಟೆಗೆ ಸರಿಯಾಗಿ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಆ ಕಾರ್ಯಕ್ರಮಕ್ಕೆ ಹೆಚ್ಚು ಪ್ರೇಕ್ಷಕರು ಬರ್ತಾರೆ. ಇಲ್ಲಿ ಜನಸಂದಣಿ ಒಂದು ಜಾತ್ರೆ ಅಂತಲೇ ಹೇಳ್ಬೋದು. ಇಲ್ಲಿ ಕುತ್ಕೊಳ್ಳೋದಕ್ಕೂ ಆಸನ ಸಿಗೋದಿಲ್ಲ, ಆ ಮಟ್ಟದಲ್ಲಿ ಜನ ಸೇರ್ತಾರೆ. ಹಾಗಾಗಿ ಒಂದು ಒಳ್ಳೆಯ ಕಾರ್ಯಕ್ರಮ ಆಗ್ತದೆ. ಸೊ ನೀವುಗಳು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ಮಾಧ್ಯಮದವ್ರನ್ನ ಮತ್ತು ದೃಶ್ಯ ಮಾಧ್ಯಮದವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.